Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
Shivakumar ಆಗಮನಕ್ಕೂ ಮುನ್ನವೇ ದೇಗುಲದಲ್ಲಿ ಹೆಜ್ಜೇನು ದಾಳಿ ಮಾಡಿಬಿಟ್ಟಿದೆ. ಭೂವರಹನಾಥ ದೇಗುಲದಲ್ಲಿ ದಿಢೀರಂತ ಹೆಜ್ಜೇನು ದಾಳಿ ಮಾಡಿದೆ. dk shivakumar ಅವರ ಆಗಮನಕ್ಕೂ ಮುನ್ನವೇ ದೇಗುಲದಲ್ಲಿ ಆಗಿರುವಂತ ಹೆಜ್ಜೇನು ದಾಳಿ ಇದು. ಭೂವರಹನಾಥ ದೇಗುಲದಲ್ಲಿ ದಿಢೀರಂತ ಹೆಜ್ಜೇನು ಎದ್ಬಿಟ್ಟಿದೆ, ದಾಳಿ ಮಾಡಿದೆ. ಮಂಡ್ಯ ಜಿಲ್ಲೆ kr pete ತಾಲೂಕಿನ ಭೂವರಹನಾಥ ದೇಗುಲ. ಇವತ್ತು ಭೂವರಹನಾಥ ಸ್ವಾಮಿ ದೇಗುಲಕ್ಕೆ dk shivakumar ಅವರು ತೆರಳ್ತಾ ಇದ್ರು. ಡಿಸಿಎಂ dk shivakumar ಅವರ ಆಗಮನಕ್ಕೂ ಮುನ್ನವೇ ಹೆಜ್ಜೇನು ದಾಳಿ ಮಾಡಿಬಿಟ್ಟಿದೆ. ದೇಗುಲದಲ್ಲಿ ಶನಿವಾರ ವಿಶೇಷವಾಗಿ ಹೋಮ ಹವನಗಳು ನಡೀತವೆ. ಹೋಮದ ಹೊಗೆಯಿಂದ ದಿಕ್ಕಾಪಾಲದಂತ ಹೆಜ್ಜೇನು, ದಿಢೀರ್ ಹೆಜ್ಜೇನು ದಾಳಿಯಿಂದ ಹಲವರು ಗಾಯಗೊಂಡಿದ್ದಾರೆ. ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಹೆಜ್ಜೇನುಗಳಿಂದ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಭಕ್ತರು ಹರಸಾಹಸ ಪಟ್ಟಿದ್ದಾರೆ. ನೋಡಿ, ಸಾಮಾನ್ಯವಾಗಿ ಜೇನನ್ನ ಓಡಿಸ್ಬೇಕು ಅಂತ ಅಂದ್ರೆ, ಅಲ್ಲಿಂದ ಬಿಡಿಸ್ಬೇಕು ಅಂದ್ರೆ ಹೊಗೆ ಹಾಕಿ ಓಡಿಸ್ತಾರೆ. ಆದ್ರೆ ಇಲ್ಲಿ ಏನಾಗಿದೆ, ದೇವಸ್ಥಾನದಲ್ಲಿ ಇವತ್ತು ಶನಿವಾರ ಆಗಿರೋದ್ರಿಂದ ಭೂವರಹನಾಥ ದೇವಾಲಯದಲ್ಲಿ ಪೂಜೆ ಪುನಸ್ಕಾರ ಹೋಮ ಹವನಗಳು ವಿಶೇಷವಾಗಿಯೇ ನಡೀತಾ ಇದ್ವು.
ಭಕ್ತಾದಿಗಳ ವಿನಂತಿ, ಯಾರು ಪ್ರದಕ್ಷಿಣೆ ಹಾಕಬೇಡಿ.
ಆ ಹೋಮ ಹವನದ ಹೊಗೆಗೆ ಹೆಜ್ಜೇನು ದಿಕ್ಕಾಪಾಲಾಗಿ ಓಡಿದಾವೆ. ಈ ಸಂದರ್ಭದಲ್ಲಿ ಅನೇಕರಿಗೆ ಕಚ್ಚಿದಾವೆ. ಹೀಗಾಗಿ ಕೆಲವರು ಗಾಯಗೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಈ ದೇವಸ್ಥಾನಕ್ಕೆ ಇವತ್ತು dk shivakumar ಅವರು ಕೂಡ ಭೇಟಿ ನೀಡಬೇಕಾಗಿತ್ತು. ಅವರು ಭೇಟಿಗೆ ಹೋಗುವ ಮುನ್ನವೇ ಈ ರೀತಿಯಾಗಿ ಹೆಜ್ಜೇನು ದಾಳಿ ಕೂಡ ಆಗ್ಬಿಟ್ಟಿದೆ.
ಭಕ್ತಾದಿಗಳ ವಿನಂತಿ, ಯಾರು ಪ್ರದಕ್ಷಿಣೆ ಹಾಕಬೇಡಿ.